ಏ ಯವ್ವ ಗಿರ್ಜ ರಾಜವ್ವ, ಜಲ್ದಿ ಶುರು ಮಾಡುವ ಯವ್ವ. ನೀ ಬಡ ಬಡ ರೊಕ್ಕ ಇಸ್ಕೊ ಇಸ್ಕೊಂಡ್ ಕೇಶಿಂದ್ರ ಕಳಿಸ್ಬಿಡ್ತಾಗ. ಅಲ್ಲ, ಇವ್ರೇನು ಇವ್ರು ಸುಬ್ಬರು ಬರ್ರಿ ಅಂತಂದ್ರೆ ಲಗುನ್ ಲಗುನ್ ಬರೋದೇ ಇಲ್ಲ ಕಡಿ. ನಾ ಇಡೀ ದಿನ ಇದಾಕೈತಿ ನನಗೆ. ಅಲ್ಲ, ನಾನು ಹೊಲಕ್ಕೆ ಹೋಗೋದೈತಿ, ಎಲ್ಲ ಐತಿ, ಎಲ್ಲ ಬಿಡ್ಕೇಶಿಂದ್ರ ಇಲ್ಲೇ ಕುಂದ್ಲ ನಾನು. ಇಸ್ಕೋ ಇವ ರೊಕ್ಕ, ಬಂದವ್ರಿಗೆ ಇಸ್ಕೋ, ಬರ್ಲಾರ್ದವ್ರಿಗೆ ನಾ ಏನು ಮಾಡಕ್ ಹೋಗಲ್ಲ. ಅಲ್ಲ ಗಿರ್ಜಿ, ಇನ್ನ ನಿನ್ನ ಸೊಸಿನ ಬರ್ಲಿಲ್ಲಲ್ಲ. ಅಲ್ಲ, ಆಕೆ ಯಾವಾಗ ತುಂಬಕ್ಕೆ ರೊಕ್ಕ ಮತ್ತೆ? ಅಯ್ಯ, ಬರ್ತೈತಿ ಬಿಡು. ಏನು ದೊಡ್ಡ ಆಫೀಸರ್ ಈಕಿ, ಈಕಿ ಏನು ಎಲ್ಲಿಗೆ ಹೋಗೋದೈತೆನ? ಯವ್ವ ಲತ್ತವ್ವ, ನಿನ್ನ ಮನ್ಯಾಗ ಮೀಟಿಂಗ್ ಇಟ್ಕೊಂಡ ಮ್ಯಾಗ ಒಂದಿಟ್ಟು ಕಾಯ್ಬೇಕವ, ಇಲ್ಲಾಂದ್ರೆ ಹೆಂಗೆ ನಡೀತೈತಿ? ಹಂಗೆಲ್ಲ ಮಾಡೋದಿಲ್ಲ ನೀನು. ಅಲ್ಲ, ನೀನು 200 ರೂಪಾಯಿ ಕಡಿಮೆ ತುಂಬ್ತಿಲ್ಲ, ಮತ್ತೆ ಎದಕ್ಕೆ ಕಡಿಮೆ ತುಂಬ್ತಿದಿ? ನಿನ್ನ ಮನ್ಯಾಗ ಮೀಟಿಂಗ್ ಇಟ್ಕೋತಿ ಅಂತ ಕಡಿಮೆ ತುಂಬ್ತಿದಿ, ಅದ್ರಾಗ ಏನೈತಿ? ಕಾಯ್ಬೇಕವ. ಯವ್ವ ಸುಬ್ಬವ್ವ, ಗಿರ್ಜವ್ವ, ನೀ ಇಂಥವೇನು ಹಚ್ಚಕ್ ಹೋಗ್ಬೇಡ ನನಗ. ಅಲ್ಲ, 200 ರೂಪಾಯಿ ಕಡಿಮೆ ತುಂಬ್ತೀನಿ ಅಂತ ಹೇಳಿ ಏನು ಇಡೀ ದಿನ ಇದ ಮಾಡ್ಕೊಂಡು ಕುಂದ್ರಲೇನ? ಕೂಲಿಗೆ ಹೋದ್ರೆ 500 ರೂಪಾಯಿ ಬರ್ತಾವು. 200 ರೂಪಾಯಿ ಸಂಬಂಧ ಇಡೀ ದಿನ ನಮ್ಮ ಮನ್ಯಾಗ ಇರ್ತೀನಿ. ಏನು ಮಾಡೋ ಕೆಲಸ ಇಲ್ಲ ನನಗೇನು? ನಿನ್ನಂಗೆ ಮನ್ಯಾಗ ಇರ್ತೀನಿ ನಾನು? ಅಟ್ಟಿತ್ತಂದ್ರ ಮುಂದಿನ ತಿಂಗಳಿಂದ ನಿನ್ನ ಮನೆಗೆ ಇಟ್ಕೊ, ಇಟ್ಕೊಂಡು ಕೇಸಿಂದ ಇಡೀ ದಿನ ಕರ್ಕೊಂಡು ಕುಂದ್ರು. ನಮಗಾಗೋದಿಲ್ಲ ವಯವ ಎಲ್ಲ. ನನ್ನ ಗಂಡ ಬಂದಂದ್ರೆ ಈಗ ಮೆಟ್ ಮೆಟ್ಲ ಹೊಡಿತಾನವ, ಗೊತ್ತಿದ್ದಿಲ್ಲ ನಿನಗೆ? ಅವೇನು ಹಚ್ಚಬೇಡ ನನಗೆ. ಬಡ ಬಡ ಬರ್ರಿ, ತುಂಬ್ರಿ, ಹೋರಿ ಅಟ್ಟ. ಏನೋ ಕುಂದ್ರಲಾಕ ಒಂದಿಟ್ಟು ಜಾಗ ಕೊಡ್ತೀನಿ ಅಂತ ಹೇಳಿ 200 ರೂಪಾಯಿ ಕಡಿಮೆ ತುಂಬ್ತೀನಿ. ಮತ್ತೇನೇನು ಇಡೀ ದಿನ ನಿಮ್ಮ ಕುಂದರ್ಸ್ಕೊಂಡು ಕುಂದಿರ್ತೀನಿ ಅಂತ ಹೇಳಿ ಕೇಸಿಂದ್ರ ಹೇಳಿನೇನ ನಾನು? ಆಗೋದಿಲ್ಲ ಬಿಡು ಬಾಬು. ಯಾವಾಕಿನ ಮನ್ಯಾಗಾರ ತುಂಬ್ಕೋರಿ, ನನ್ನ ಮನ್ಯಾಗ ಬೇಡ. ಈಗ ನಾ ಈಗ ಹೇಳತ್ತೀನ ರಜವ, ಮುಂದಿನ ತಿಂಗಳಿಗೆ ನನ್ನ ಮನ್ಯಾಗ ಬ್ಯಾಡ ಅಂದ್ರೆ ಬ್ಯಾಡ ನೋಡ್ರವ, ನಮ್ಗೆ ಆಗೋದಿಲ್ಲ ಬೈವ. ಯಾ ತಗೋ, ನಿನ್ ಮನೆ ಬೇಡ ಅಂದ್ರೆ ಬೇಡ, ನನ್ನ ಮನೆಗೆ ತುಂಬ್ಕೋತೀನಿ ಅಂತ ನನ್ನ ಮನೆಗೆ ಬರ್ರಿ ಎಲ್ಲಾರು.
ಅಯ್ಯ ಗಿರಿಜಿ, ಅಲ್ಲ ಈಕಿ ನೋಡಿಕಿ ತನ್ನ ಮನ್ಯಾಗ ತುಂಬ್ಕೋತಾಳತ್ತ. ಅಲ್ಲ, ಈಕಿನ ಮನೆ ಬರ್ತಾನ ನೀ ತುಂಬ್ಲಕ?
ಆ ಈಕಿನ ಮನೆಗೆ ಹೋಲಕ ನನಗೆ ನಾನು ಹುಚ್ಚಿನ ಕಡೆದೈತನ? ಅಲ್ಲ ಲತವ, ನೀ ಮೊದ್ಲಕ್ಕೆ ಹೇಳಿದಿಲ್ಲ ನಿನ್ನ ಮನೆಗೆ ತುಂಬ್ಕೋತೀನಿ ಅಂತ ಹೇಳಿ, ಅದ್ರ ಸಂಬಂಧ ಸಂಗಿಗೆ ಸೇರಿನಿ. ಅಲ್ಲ, ಯಾರ್ಯಾರ ಮನೆಗೆ ಹೋಲಕ ನಾ ಏನು ಗತಿಗಟ್ಟಿಲ್ಲ. ಏನು ಬೇಕಂದ್ರೆ ನನ್ನ ಮನೆಗೆ ಬರ್ರಿ, ಬಂದು ತುಂಬ್ಕೋರಿ. ನಾ ಯಾವಕಿನ ಮನೆಗೆ ಹೋಗುದಿಲ್ಲ, ಆಗುದಿಲ್ಲ ನಮಗೆ ಯಾವಕಿನ ಮನೆಗೆ ಹೋಗಕ್ಕ. ಬಾ ಅಂದ್ರೆ ನಿನ್ನ ಮನೆಗೆ ಬರ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಆಟ. ಇದೇ ನಾಟಕ ಹಚ್ಚಬೇಡ್ರಿ ನನ್ನ ಮುಂದೆ. ಅಲ್ಲ ಗಿಜವ, ಎಲ್ಲರೂ ನೀನ ಮಾತಾಡ್ತೀಯಲ್ಲ. ಅಲ್ಲ, ಮತ್ತ ಆಕಿ ಲಗುನ್ ಲಗುನ್ ತುಂಬ್ಕೊಂಡು ಹೋರಿ ಅಂತಂದ, ಮತ್ತೆ ಪಾಪಕ್ಕೆ ಇಡೀ ದಿನ ಕುಂದ್ರಬೇಕನ ಮತ್ತೆ ಇಲ್ಲೇ? ನಿಂದ ಬಾರಿ ಐತಿ ಬಿಡು. ಅಲ್ಲ, ಬೇರೆ ಮನೆಗೂ ಬರಲತ್ತಿದಿ, ಮತ್ತೆ ಇಲ್ಲೂ ಜಲ್ದಿ ಬರಲ್ಲಂತಿದಿ. ಹಂಗೆ ಅಂದ್ರೆ ಹೆಂಗಾಕೈತಿ? ಒಂದ್ ಮಾಡ್ಬೇಕು ಯಾವಾದರ. ಅಲ್ಲ, ನಿನ್ ಸೊಸಿ ನೋಡಿ ಇನ್ನ ಬಂದಿಲ್ಲ, ಆಕಿ ಯಾವಾಗ ಬರ್ತಾಳ? ಇಲ್ಲ, ಆಕಿನ ರೊಕ್ಕ ನೀನ ತುಂಬಿಡತ್ತಾಗ. ಸುಮ್ಮನೆ ಯಾರು ಕಾಯ್ಕೊಂಡು ಕುಂದಿರ್ತಾರೆ ಇಲ್ಲಿ? ನಮಗೂ ಕೆಲಸ ಇರ್ತಾವ, ನಾವು ಹೋಗ್ಬೇಕು ಕಡೆ. ಏ, ಇದು ಬಾರಿ ಐತಲ್ಲ. ಅಲ್ಲ, ಸಂಘಕ್ಕೆ ನಾನು ಒಬ್ಬಕಿನೇ ಇದ್ದೀನ? ಇನ್ನ ಯಾವಾಗ ಯಾವಾಗ ಬಂದಿಲ್ಲ ನೋಡಿ. ಅಲ್ಲಿ ಬಸ್ ಬಂದಿಲ್ಲ, ಪಾರಿ ಬಂದಿಲ್ಲ, ಇನ್ನ ಯಾವಾಗ ಬಂದಿಲ್ಲ. ಎಲ್ಲ ಬಿಟ್ಟು ನನ್ನ ಸೊಸಿ ಒಬ್ಬಕ್ಕೆ ಕಾಣಕತ್ತಾಳ ನಿನಗ? ಅದ ಅಂತಾರದು. ಏನಂತಾರಲ್ಲ, ಆಗುದಿಲ್ಲ ಅಂದ್ರೆ ಎಲ್ಲ ಅವ್ರ ಮೇಲೆ ಹಾಕ್ಬಿಡುದು. ಅನಿಷ್ಟಕ್ಕೆಲ್ಲ ಶನೀಶ್ವರನ ಕಾರಣ ಅಂತ ಕಂಗಾತ ನಿಮ್ದು. ಬಾರಿ ಅದ ನಿಮ್ದು ಮಾತಾಡುದು. ಅದ ಅಂತೀನಿ ನಾನು. ಅಲ್ಲ, ಪಾಪ ಎಲ್ಲ ಬಿಟ್ಟು ಗಿರ್ಜನ್ ಮೇಲೆ ಬರ್ತೀರಿ ನೀವು ಎಲ್ಲದಕ್ಕೂ. ಅಲ್ಲ, ನಿಮ್ಗೆ ಆಕಿನ ಕಂಡ್ರೆ ಆಗುದಿಲ್ಲ ಅಂತ ಹೇಳಿ ಹಿಂಗನು ಮಾತಾಡೋದು. ಇನ್ನ ಇನ್ನ ಎಲ್ಲ ನೋಡಕ್ಕೆ ಈಕಿ ಪಾರ ಬಂದಿಲ್ಲ, ಪಾರ ಬಂದಿಲ್ಲ, ಬಸ್ಸ ಬಂದಿಲ್ಲ, ಅಚ್ಚಿ ಮನಿ ಲತ್ತಕ್ ಬಂದಿಲ್ಲ. ಅವರೆಲ್ಲ ಬಿಟ್ಟು ಕಿಶಿಂದ್ರ ಪಾಪ ಈಕಿನ ಮೇಲೆ ಬರ್ತೇನೆ ಎಲ್ಲ ಸರಿ.
ಆತಾತ್ ಬಿಡ್ರಿ. ಅಲ್ಲ, ಎಲ್ಲಾರು ಹಿಂಗ ನಾವೊಂದ್ ನೀವೊಂದ್ ಅನ್ಕೊಂಡ್ ಕೂತ್ರ ಇಲ್ಲ ಕುಂದ್ರಬೇಕಾಕೈತಿ. ತೊಂಬರ್ ರೊಕ್ಕ ತೊಂಬರ್ ಮೊದಲು ನೀವು.
ಈಗ ಗಿರ್ಜನ್ ಸುಶಿ ಬಂದಿಲ್ಲ ಬಂದಿಲ್ಲ ಅನ್ನಕತ್ರಿ, ಬಂದ್ರ ನೋಡಿ ಇಬ್ರು.
ಏನೇ ಪ್ರಿಯಾ ಇದು, ಎಲ್ರು ಬಂದ್ಬಿಟ್ಟಿದ್ದಾರೆ. ಅಲ್ಲ, ಎಲ್ರು ಮುಖಗಳು ನೋಡಿದ್ರೆ ಏನೋ ದೊಡ್ಡ ಜಗಳ ಆದಂಗಿದೆ.
ಅಯ್ಯೋ ಸರಳಕ್ಕ, ಅಲ್ಲ ಇವ್ರದೇನು ಇವ್ರಿಗೇನು ಮಾಡೋ ಕೆಲಸ ಇದೆಯಾ? ಯಾವಾಗಲೂ ಜಗಳ ಆಡ್ಕೊಂಡೇ ಇರ್ತವೆ, ಕಚ ಕುಚ ಕಚ ಕುಚ ಅಂತ ಹೇಳ್ಬಿಟ್ಟು. ಅಯ್ಯೋ, ಅದೇನು ಮಾತಾಡ್ತಾರೋ ಏನು ಕತೆನೋ, ಅಯ್ಯೋ ದೇವ್ರೆ. ಯವ್ವ ತಂಗಿದವ್ರೆ, ಬರ್ರಿ ಲಗುನ್ ಲಗುನ್. ಅಲ್ಲ, ಎಟ್ಟತ್ತ ನೀವು ಬರೋದು? ಅಲ್ಲ, ನಿಮ್ಮ ಸಂಬಂಧ ಇಲ್ಲಿ ಇಟ್ಟು ಜಗಳ ಆಯ್ತು ನೋಡು. ಅಲ್ಲ, ಲಗುನ್ ಲಗುನ್ ಬರೋಕ್ಕಾಗೋದಿಲ್ಲ ಯವ್ವ. ಯವ್ವ, ನಿಮ್ಮ ಅತ್ತಿ ಯಾವಾಗ ಬಂದು ಕೂತಾಳ, ನೀ ಅಲ್ಲಿ ಹೋಗಿದೇವ? ಲಗುನ್ ಲಗುನ್ ಬರೋಕ್ಕಾಗೋದಿಲ್ಲ ಯವ್ವ ನಿನಗ?
ಅಯ್ಯೋ, ಬರ್ತಾ ಇದೀವಲ್ಲಕ್ಕ, ಸ್ವಲ್ಪ ಲೇಟ್ ಆಯ್ತು. ಏನಾಯ್ತು? ಅಲ್ಲ, ನಡ್ಕೊಂಡ್ ಬರ್ಬೇಕಲ್ಲ ಅಲ್ಲಿಂದ ಇಲ್ಲಿವರೆಗೂ, ಅದಕ್ಕೆ ಲೇಟ್ ಆಯ್ತು ಬಿಡಿ.
ಯವ್ವ ತಂಗಿ, ನಾವು ಎಲ್ಲರೂ ನಡ್ಕೊಂಡ ಬರುದು. ನಾವೇನೇನು ಗಾಡಿ ಮೇಲೆ ಬರ್ತೀವ ಇಲ್ಲ ಹಾರ್ಕೊಂಡ್ ಬರ್ತೀವ? ನಡ್ಕೊಂಡ್ ಬರುದತ್ತ, ನಡ್ಕೊಂಡು ನಡ್ಕೊಂಡು ಬರ್ತೀವಿ ನಾವು. ನಿಂದ ಬಾರಿ ಆತವ ಯವ್ವ. ಬಾ ಕುಂದ್ರ ಬಾ ಮೊದಲು. ಈಗ ತಡ ಆಗೈತಿ, ಆಕೆ ಒದರ್ಲಕತ್ತಾಳ ಅಲ್ಲಿ ಹಿಂದೆ.
ಬಾರೆ ಪ್ರಿಯ, ಕುತ್ಕೊಳ್ಳೋಣ ಬಾ. ಇಲ್ಲ ಅಂದ್ರೆ ಇವರು ಹಿಂಗೆ ಬದರ್ತಾ ಇರ್ತಾರೆ. ಬಾ ಕುತ್ಕೊಳ್ಳೋಣ.
ಯವ್ವ ಯವ್ವ, ನಾನು ಬಂದವ ತಾಯಿ. ಅಲ್ಲ, ಏ ಹೋದರೆ ಆಟೋ ಒದರ್ಲಕತ್ತೀನಿ, ಒಂದಿಟ್ಟು ನಿಂದ್ರಲಿಲ್ಲ ಕೊಡಿವಳಿ, ನೀವು ಹಂಗ ಬಂದ್ರಲ್ಲ. ಏ ನಿಮ್ಮ ಇದು ನೀವೆಂತ ಮನುಷ್ಯರಿದ್ರಿ? ಯಾರಿಗೆ ಆಂಟಿ ನಮ್ಮನ್ನ ಕರೆದ್ರಾ? ಅಯ್ಯೋ, ನಮ್ ಕೇಳಿಸಿಲ್ಲ ಆಂಟಿ. ಅಯ್ಯ, ನಾನು ಆಂಟಿನಾಗ ಬಂಟಿ ಸಿಗಿಸಿದಿ. ಅಲ್ಲ, ಆ ಪರಿ ಒದರ್ಲಕತ್ತೀನಿ. ನಮ್ಮ ಊರಾಗ ಯಾವಾಗ ಪ್ಯಾಂಟ್ ಹಾಕೊಂಡು ಹೊಂಟಾಳಿಕಿ ಅಂತ ಹೇಳ್ಕಿಸಿಂದ್ರ ನೋಡಕತ್ತಿರ ನೀನ ಇದ್ದೀವಿ. ಒದರ್ಲ ಒದರ್ಲೆ ಒದರ್ಲ ಒದರ್ಲೆ, ಏನು ಒಂದಿಟ್ಟು ಕೇಳ್ಕೊಳ್ಳಿಲ್ಲ ಯವ್ವ ತಾಯಿ, ನಿನ್ವೇನು ಕಿವಿ ಇಲ್ಲ ಅನಿಸ್ತೈತಿ ಬಿಡು. ಅಯ್ಯೋ, ಹೇಳಿದ್ನಲ್ಲ ಆಂಟಿ, ನಾನು ಕೇಳಿಸಿಲ್ಲ ಅಂತ. ಆತು ಬಿಡು ಬಾ ಯವ್ವ. ಚಲೋ ಐತಿ ಬಿಡು. ಅಲ್ಲ ಗಿರ್ಜವ್ವ, ನಿನ್ ಸುಶಿಗೇನು ಒಟ್ಟು ಕಿವಿನ ಕೇಳೋದಿಲ್ಲ ಅನಿಸ್ತೈತಿ. ಆ ಮನ್ಯಾಗಾರ ಹೆಂಗ್ ಮಾಡ್ತಾಳೆ ಬೇಕಿ? ಏನ್ ಮಾಡ್ದವ ಇವ, ಎಲ್ಲ ನಮ್ಮ ಹಣೆ ಬರ್ಕ್ ಬಂದೈತಿ, ಮಾಡ್ಬೇಕಾಗೈತಿ, ಮಾಡ್ತೀನಿ. ಹಂಗವ ಎಲ್ಲಾರ್ಗು ನನ್ನಂತ ಒಳ್ಳೆ ಅತ್ತಿ ಸಿಗ್ತಾಳನ? ನಾನ ಒಳ್ಳಕಿದೀನಿ, ಅದಕ್ಕೆಲ್ಲ ಸಹಿಸ್ಕೊಂಡು ಹೊಂಟೀನಿ. ಹೌದು ಬಿಡು ಬಾ, ನೀ ಭಾಳ ಒಳ್ಳಕಿದ್ದೀವಿ. ಯಾಕ ಅಲ್ಲತ್ತವ, ಯಾಕ ಸಿಟ್ನಾಗ ನಿಂತಿಯಲ್ಲ? ಅಲ್ಲ ಕೂಡಿ ಬಂದು ಬಡನ್ ಬಡನ್ ತುಂಬ್ಕೊಂಡು ಹೋರೆ ಅಂತ ಅಂದ್ರೆ ಮತ್ತೆ ಇಡೀ ದಿನ ಇಲ್ಲೇ ಇರ್ತೀನಿ ಅಂತಿರುವ. ನನಗೆ ಜೀವದಾಗ ಜೀವಿಲ್ಲ. ಈಗ ನನ್ನ ಗಂಡ ಬರ್ತಾನೆ ಅಂತ ಹೇಳಿ ನನಗೆ ಚಿಂತೆ ಹತ್ತೈತಿ. ಎದಕ್ಕೆ ಅಂತ ಪರಿ ಏನಾಗೈತಿ? ಎದಕ್ಕೆ ಬೈತಾನ ನನ್ನ ಗಂಡ? ಯವ್ವ, ಏನು ಮಾಡ್ಲ ಯವ್ವ, ಕಲ್ಲೋಡ್ ಕಲ್ಲಿ ಆಕಿ ಕಲ್ಲವ್ ಬಂದು ಕೂತಾಳ. ಅಲ್ಲ, ಮೊದ್ಲ ಕಲ್ಲವನ್ ಸುದ್ದಿ ಇಡೀ ಊರ್ಗ ಗೊತ್ತೈತಿ. ಆ ಶಂಕರಪ್ಪಂದು ಕಲ್ಲವಂದು. ನನ್ನ ಗಂಡ ಏನಾರ ಈಗ ಬಂದು ಆಕಿ ನನ್ನ ಮನೆ ಮುಂದೆ ಕೂತಿದ್ದು ನೋಡಿಲ್ಲ ಅಂದ್ರೆ ನನ್ನ ಜೀವನ ತೆಗಿತಾನವ, ಗೊತ್ತಿದ್ದಿಲ್ಲ ನನಗೆ. ಅದ್ರ ಚಿಂತೆ ಐತೈತಿ. ಅದಕ್ಕೆ ಲಗುನ್ ಲಗುನ್ ಹೋರೆ ಅಂದ್ರೆ ಇವ್ ಒಟ್ಟು ಅರ್ಥ ಆಗಲಾಗೈತಿ. ಈ ರಾಜವ್ಗ ಬಡ ಬಡ ತುಂಬ್ಕೋತ ಹೇಳಕತ್ತೀನಿ, ಸುಮ್ಮನ ಕೂತಾಳ ಅವಾಗಿಂದ. ನೀ ಯಾರ ಹೇಳ ಒಂದಿಟ್ಟು. ಏವ ಹೌದಲ್ಲ, ನಿನ್ನ ಕೂಡಿ ನನಗೂ ನೆನಪು ಹೋಗೈತೆ ನೋಡು. ತಡಿ, ನಾ ಹೇಳ್ತೀನಿ, ಲಗುನ್ ಲಗುನ್ ತುಂಬ್ಕೊಂಡು ಕಳ್ಸತ್ ಹೇಳ್ಕಿಸಿಂದ್ರ. ಬಾ ರಾಜವ, ಎಲ್ಲಾರು ಬಂದಾರ? ಇನ್ ಬರ್ಲಾರ್ದವ್ರು ಆಮೇಲೆ ಬಂದು ತುಂಬ್ತಾರ. ಬಡ ಬಡ ತುಂಬ್ಕೊರವ, ನಮ್ದು ಕೆಲಸ ಐತಿ, ಹೋಗ್ಬೇಕು ನಾವು, ತುಂಬ್ಕೋ.
ಅಯ್ಯ, ಈಗ ಬಂದಿದಿ, ನಿನಗೆ ಎಟ್ರ ಅವಸರದಿರ್ಬೇಕು ನೋಡಿ ನಿನಗೆ. ಅಲ್ಲ, ಮುಂಜಾಗಡೆ ಬಂದು ಕೂತೀವಿ ನಾವು, ಸುಮ್ಮ ಇದೀವಿ, ಒಂದು ಮಾತಾಡಲಾಗಿವಿ. ಈಗರ ಬಂದಿದಿನ, ಈಗರ ಬಂದ್ ಕಿಶಿಂದ್ರ ಇಟ್ಟು ಮಾತಾಡ್ತೀನಿ ನೋಡಿ ನೀನು.
ಅಯ್ಯೇ ನಿಂಗವ್ವ, ನಿನಗ ಮಾಡಕ ಮನೆಗೆ ಏನ್ ಕೆಲಸ ಇಲ್ಲ, ಬಂದು ಕುಂದಿರ್ತಿದ್ ಮಂದಿ ಮನೆ ಮುಂದೆ. ಅಲ್ಲ, ಮಂದಿ ಮನೆ ಮುಂದೆ ಬಂದು ಕೂತ್ರ ಆತನ? ಅವ್ರಿಗೂ ಮಂದಿಗೂ ಕೆಲಸ ಇರ್ತೈತಿ, ಜರ ತಿಳ್ಕೊಬೇಕು, ವಿಚಾರ ಮಾಡ್ಬೇಕು ಒಂದಿಟ್ಟು. ಬಂದ್ ಕಿಶಿಂದ್ರ ಸುಮ್ ಕೂತ್ರ ಆತನ? ನಮಗೂ ಕೆಲಸ ಐತವ, ನಾವು ತುಂಬ್ಕೋತೀವಿ, ನಾವು ಹೋಗ್ತೀವಿ ನಾವು. ನೀ ಕುಂದ್ರಿಲ್ಲ, ಇಡೀ ದಿನ ಕುಂದಿರ್ತೀವಿ ಅಂದ್ರೆ ಕುಂದ್ರು. ಏ ಲತವ, ನೀ ತುಂಬ್ಕಿಶಿಂದ್ರ ಬಾಗ್ಲಕ್ಕೊಂಡು ಹೋಗ, ಕುಂದ್ರಲಕ್ಕಿಲ್ಲೇ.
ಏನ ನಿನ್ನ ಕೋಡಿ ಮಾತಾಡೋದು ನೀನು ಮಾತುಗಳು? ಅಲ್ಲ, ನಾ ಏನಕ್ಕಿನ ಮನೆಗೆ ಭಿಕ್ಷೆ ಬಿಡಕ್ ಬಂದಿನೇನ? ಹಾ, ಹೆಂಗಾರ ಮಾತಾಡ್ತೀಯಲ್ಲ ನೀನು?
ಹ್ಞೂನವ, ಮತ್ತೆ ಮತ್ತೆ ಇನ್ನೇನು ಹೇಳ್ಬೇಕು ನಿಮಗೆ? ಅಲ್ಲ, ನಿಮಗೆ ಹತ್ರ ಏನು ವಿಚಾರ ಇಲ್ಲ ನಿಮಗೆ. ಯಾರು ಬಂದರು ಯಾರು ಬಿಟ್ಟಾರು, ಅಲ್ಲ ಮಂದಿ ಮನೆ ಗಂಡಸರು ಹೆಂಗಿರ್ತಾರೋ ಹೆಂಗಿಲ್ಲೋ, ಅವ್ರು ಬಂದಾಗ ನಾವು ಇರಬೇಕು ಇರಬಾರ್ದು ಅಂತೇಳಿ ನಿಮ್ಗೆ ಏನೇನೋ ವಿಚಾರ ಇರ್ತೈತೆನಾ? ಹಾಂ, ನಿಮಗೆ ಇರ್ಲಿಕ್ಕಿಲ್ಲ ಬೇವ, ನಮಗೈತಿ, ನಮಗೈತಿ. ನಾವು ಅದಕ್ಕೆ ಜಲ್ದಿ ತುಂಬ್ಕೆ ಹೊಕ್ಕಿವಿ. ನೀವು ಕುಂದ್ರೋರು ಕುಂದ್ರಿ ಇಲ್ಲೇ, ನಾವೇನು ಮಾಡೋಣ? ಅಲ್ಲ, ನಮ್ಮ ಸಂಬಂಧ ಪಾಪ ಅಕ್ಕಿನ ಕೆಲಸ ಯಾಕೆ ಬಿಡಿಸ್ಬೇಕತ್ತನ?
ಅಯ್ಯೋ ಆತ್ ಬಿಡ್ರೆ, ನೀವ್ ಯಾಕೆ ಜಗಳ ಮಾಡಕತ್ತೀರಿ ಪರಿ? ಆತ್, ತಗೊಂಡ್ ಬರ್ರಿ, ತುಂಬ್ತೀನಂತ. ಕಲವಕ ಮೊದಲು ತೊಗೊಂಬರವ, ನೀನ ಬಂದಿ, ನಿಂದ ತುಂಬ್ತೀನಿ, ನಿಂದ ನೀನೇ ಬಾ.
ನನಗೆ ಎಷ್ಟು ಮಾತಾಡ್ತಾಳೆ ಹುಡುಕಿ, ಭದ್ರ ಬಡಿಗೆಲ್ಲ ಭದ್ರ ಬಡಿಗೆ ಬಾಲೆ ನೀ ಇನ್ನೊಂದ್ಸಲ ನನ್ನ ಬಲ್ಲಿ ಮಾಡ್ತೀನಿ ನಿನಗೆ.
ಆಯ್ತು ತಡಿಯವ ರಾಜವ, ತಗೊಂಡ್ ಬರ್ತೀನಿ ನಿಂದ್ರ. ಈಗ ತಗೋರ್ವ 2000 ರೂಪಾಯಿ ತಗೋ.
ಅಲ್ಲ ಕಲವಕ್ಕ, ನಿಂದು 2600 ರೂಪಾಯಿ ಐತಿ, ನೀ ನೋಡಿದ್ರೆ 2000 ರೂಪಾಯಿ ಕೊಡಕತ್ತಿಯಲ್ಲ, ಇನ್ನ 600 ರೂಪಾಯಿ ಯಾರು ಕೊಡ್ತಾರೆ ಮತ್ತೆ?
ಅಯ್ಯ ಮುಂದಿನ ಸಲ ಕೊಡ್ತೀನಿ ತಗೋರ ನೀನು. ರೊಕ್ಕ ಇದ್ದಿದ್ದಿಲ್ಲ ಅದಕ್ಕೆ 2000 ರೂಪಾಯಿ ಕೊಟ್ಟು, ಇನ್ನ 2000 ರೂಪಾಯಿ ಕೊಟ್ಟಿನಿ, ಇನ್ನ 600 ರೂಪಾಯಿ ಮುಂದಿನ ತಿಂಗಳು ಕೊಡ್ತೀನಿ ತಗೋ, ಜಮಾ ಮಾಡ್ಕಿಸಿಂದ್ರ. ಈಗ ತಗೋಲ್ಲ 2000 ರೂಪಾಯಿ.
ಯಾವ ನಾ ಏನು ನನ್ನ ಮನೆಗೆ ಕೊಡೋನಾಗತ್ತಿಲ್ಲ ನಿನಗ, ಸಂಘದೈತಿ ಸಂಘ ತುಂಬಬೇಕು. ನೀ ಅವೇನ್ ಹೇಳಕ್ ಹೋಗ್ಬೇಡ ನೋಡ್ಬಾ. ಆ ಸರ್ ಮೊದ್ಲ ಹೇಳೇನಿಲ್ಲ, ಏನು 100 ರೂಪಾಯಿ ಬಿಡ್ರಿ 200 ರೂಪಾಯಿ ಬಿಡ್ರಿ, ಮುಂದೆ ಕಟ್ತೀವಿ ಹಿಂದೆ ಕಟ್ತೀವಿ ಅಂದ್ರೆ ತಗೊಳ್ಳೋದಿಲ್ಲ ಕೇಕಿಸಿಂದ್ರ ನನಗೆ ಕೇಳ್ತಾನೆ. ಯವ ನಾ ಎಲ್ಲಿ ಕೈಲಿ ಕಟ್ಲಿ ಆಗುದಿಲ್ಲ ಯವ. 2000 ರೂಪಾಯಿ 600 ರೂಪಾಯಿ ಐತಿ, 2600 ಕಟ್ಟು, ಸುಮ್ಮನೆ ನನಗೆ ಹಚ್ಚಿ ಬಿಡ್ತಾಗ.
ಏ ಸರಳಕ್ಕ, ನಾನು ಹೇಳಿದ್ನಲ್ಲ ನಮ್ಮ ಅತ್ತೆ ಒಬ್ಳಿಗೆ ಸಹಾಯ ಮಾಡ್ತಿದ್ದಾಳೆ ಮನೆ ಹಾಳು ಮಾಡಕ್ಕೆ ಅಂತ, ಇವಳೇ ಅವಳು.
ಓಹೋ, ಇವಳೇನಾ ಅವಳು? ಕಲ್ಲಿ ಕಲ್ಲಿ ಅಂತಿರ್ತಾಳಲ್ಲ ನಿಮ್ಮತ್ತೆ, ಇವಳೇನಾ? ಅಲ್ಲ ಕಣೇ ಪ್ರಿಯಾ, ಸ್ವಂತ ಅಣ್ಣನ ಮನೇನೆ ಹಾಳು ಮಾಡ್ತಾ ಇದ್ದಾರಲ್ಲ ನಿಮ್ಮತ್ತೆ, ಬುದ್ಧಿ ಇಲ್ವಾ?
ಅಯ್ಯೋ ಸರಳಕ್ಕ, ನಮ್ಮ ಅತ್ತೆಗೂ ಅವ್ರ ಅಣ್ಣನಿಗೂ ಆಗ್ ಬರೋದಿಲ್ಲ ಮುಂಚೆಯಿಂದನೂ, ಅದಕ್ಕೆ ಅವ್ರನ್ನ ಹಾಳು ಮಾಡಬೇಕು ಅಂತಾನೆ ಇವಳನ್ನ ಯೂಸ್ ಮಾಡ್ಕೊಳ್ತಾ ಇರೋದು.
ಅಯ್ಯೋ ಪಾಪ. ಅಲ್ಲ ನಾನು ನೋಡಿದ್ದೀನಿ, ನಿಮ್ಮತ್ತೆ ಅಣ್ಣ ಇದಾರಲ್ಲ, ಅವ್ರ ವೈಫು ಸರು ಅಕ್ಕ ಅಂತ, ತುಂಬಾ ಒಳ್ಳೆಯವರು ಕಣೆ. ಅವ್ರಿಗೆ ಆ ಥರ ಅನ್ಯಾಯ ಆಗ್ಬಾರ್ದು ಕಣೆ ನಿಜವಾಗ್ಲೂ.
ಹಾಂ ಸರಳಕ್ಕ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ. ಯಾರೇ ಆದರೂ ಅಷ್ಟೇ ಅಲ್ವಾ, ಒಂದು ಹೆಣ್ಣಲ್ವಾ, ಒಂದು ಹೆಣ್ಣಿನ ಜೀವನ ಹಾಳಾಗಬಾರ್ದಲ್ವಾ. ನಾನು ಅದಕ್ಕೆ ನಾನು ಏನಾದರೂ ಹೆಲ್ಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ನಮ್ಮ ಚಿಕ್ಕತ್ತೆ ಇದಾರಲ್ಲ, ಅದೇ ಅಲ್ಲಿ ದುಡ್ಡು ತುಂಬ್ಕೋತಿದ್ದಾರೆ ನೋಡಿ, ರಾಜಿ ಅಂತ, ಅವರು ನಮ್ಮ ಅತ್ತೆ ತಂಗಿ. ಅವ್ರಿಗೇನಾದರೂ ಈ ವಿಷಯ ಗೊತ್ತಾಗ್ಬಿಟ್ರೆ ಈ ಕಲ್ಲಿ ಇದಾರಲ್ಲ, ಈ ಕಲ್ಲಿನ ಚಚ್ಚಾಕ್ಬಿಡ್ತಾರೆ. ಅದಕ್ಕೆ ನಾನು ಇವ್ರಿಗೆ ಹೇಳ್ಬಿಡೋಣ ಅನ್ಕೊಂಡಿದ್ದೀನಿ.
ಹಾ ಕರೆಕ್ಟು ಪ್ರಿಯಾ, ಹಾಗೆ ಮಾಡಿ ನೀನು. ಎಲ್ಲದಾದ್ಮೇಲೆ ಇವತ್ತು ಹೇಳ್ಬಿಡೋಣ ಇದು.
ಸರಿ ಸರಳಕ್ಕ, ನೀವು ಇಲ್ಲೇ ಇರಿ, ನಾನು ನಿಮ್ಮ ಜೊತೆ ಇರ್ತೀನಿ. ಆಮೇಲೆ ನಮ್ಮ ಅತ್ತೆ ಹೋದ್ಮೇಲೆ ಹೇಳೋಣಂತೆ.
ಆಯ್ತು ಬಿಡು, ಹೇಳೋಣ. ಹಾ
ಆಯಾ ಕಲವ, ಅಲ್ಲ 600 ರೂಪಾಯಿ ಕೊಡು ಅಂತ ಕೇಳಿದ್ದೆ ನನಗೆ, ಹಂಗ ಮರ್ತಾ ಹೋಗಿಯಲ್ಲ. ಬಾ ಇಲ್ಲಿ, ನಾ ಕೊಡ್ತೀನಿ ಬಾ. 600 ರೂಪಾಯಿ ಅವ ನನ್ನ ಅಂತಕ ನಾ ಕಟ್ತೀನಿ ತಗೋ. ನನ್ನ ಜೊತೆ ನಂದು 2000 ರೂಪಾಯಿ ಐತಿ, ನಂದು 2000 ಜೊತೆ ನಿಂದು 600 ರೂಪಾಯಿ ಸೇರ್ಸ್ಕೇಸಿಂದ ಕಟ್ತೀನಿ ಬಿಡು. ಯಾಕೆ ಅಂತ ಪರಿ ಅನ್ಸ್ಕೊಳಕತ್ತಿ? ಅಲ್ಲ ನಿನಗೆ ನಾನು ಅಂತ ಪರಿ ಗತಿ ಇಲ್ಲನಾ ಯಾವ್ಯಾವ ಕೈಲಾರ ಅನ್ಸ್ಕೊಳಕ?
ನೋಡಕಲ್ಲವಕ್ಕ, ನಿಂದ್ ರೊಕ್ಕ ಕಟ್ಟದೈತಿ, ನಿನ್ ಜೊತೆ ಮಾತಾಡಕತ್ತೀನಿ. ನಡಬರ್ಕ ಯಾವಾಗ ಯಾವಾಗಾರ ಬಂದ್ ಏನಾರ ಅಂತಂದ್ರೆ ಮತ್ತೆ ಬಾಯಿಗೆ ಬಡಿತೀನಿ ನಾನು. ಯಾರಿಗಾರ ಮಾತಾಡ್ದಂಗೆ ನನಗೆ ಮಾತಾಡಿದ್ರೆ ನಡೀದಿಲ್ಲ. ಈಗ ಹೇಳ್ತೀನಿ ಮಗ ನಾನು ನಿನಗ.
ಅಯ್ಯ ಗಿರ್ಜಾಬಕ್ಕ, ಕಟ್ತೇನ? ನನಗೆ ಮರ್ತಾ ಹೋಗಿತ್ತು ನೋಡು, ನೀ ಇದೆಯತ್ ಹೇಳ್ಕಿಸಿಂದ್ರ. ಆತ್ ತೋರ್ ಬಾ, ಹೇಳ್ತೀನಿ ತಗೋಕಿಗೆ. ಅಲ್ಲ ಹಂಗ್ಯಾಕೆ ಮಾತಾಡ್ತೆ ರಾಜವ? ಆಕಿ ಏನು ಅನ್ಬಾರ್ದಂದ ತಗೋ. ಆತ್, ನನ್ನ ರೊಕ್ಕ ಆಕಿನ ಕಟ್ತಾಳತ್ತ, ಕಟ್ಟಿಸ್ಕೊ.
ಅಲ್ಲ ನೀ ಇದ ಮೊದ್ಲು ಹೇಳಿದ್ರೆ ನಾ ಏನ್ ಕೇಳಕ್ ಹೋಗಿದ್ನ? ಈ ಮಾತು ಮಾತಾಡ್ತೀರಿ ನೀವು?
ಆತ್ ತಗೋ, ಈಗೇನಾತ ಕಟ್ತೀನಂದ ಅದು ಪಾಪ ಕಟ್ಟಿಸ್ಕೊ. ನೋಡ ಲತವ ನೋಡು, ಅಲ್ಲ ಈ ಗಿರಿಜೆಗಿ ಏನು ಮನಿ ಹಾಳು ಮಾಡಿ ಬುದ್ಧಿ ಐತಿ ನೋಡಕಿಗಿ. ಹಾಂ ನೋಡ, ಕಲ್ಲಿ ಜೊತೆ ಸೇರಾಳ, ಕಲ್ಲಿನ ತನ್ನ ಕಡೆ ಮಾಡ್ಕೊಂಡಾಳ ನೋಡಿ. ಇವಾಗ ಅವ್ರ ಅಣ್ಣನ ಮನೆ ಹಾಳು ಮಾಡ್ಬೇಕಂತ ಹೇಳ್ಕಿಸಿಂದ್ರ ಆಕಿಗೆ ರೊಕ್ಕ ಕೊಟ್ಟು ಕೊಟ್ಟು ಹೆಂಗೆ ಶೇ ಹಚ್ಚಕತ್ತಾಳ ನೋಡಕಿ. ಹಾಂ ಅಯ್ಯ ಹೋಲ್ ಬಿಡಾಕ್ ಕೊಡಿ, ನಮ್ಗೆ ಯಾಕೆ ಬೇಕಾಗೈತಿ? ಅಲ್ಲ ಆಕಿನಂತೆ ರೊಕ್ಕವ, ರೊಕ್ಕ ಇಟ್ಕೊಂಡು ಎಲ್ಲಾರನು ಹಿಂಗೆ ಆಟ ಆಡಿಸ್ತಾಳಕಿ. ಏನು ಬರ್ತದವ ಯಾರಿಗೆ ಗೊತ್ತವ ತಾಯಿ. ಅಲ್ಲ ತನ್ನ ಮನೇನು ಮುಂದೆ ಹಾಳಾಕೈತೆ ಗೊತ್ತಾಗಲ್ಲಾಗೈತೆ ಆಕಿಗೆ. ಅದ್ರ ಮನೆ ಏನು ಹಾಳಾಕೈತಿ ಬಿಡ, ನಿನ್ನ ಕೂಡಿ ಊರ ಮನೆ ಹಾಳು ಮಾಡಕತ್ತೈತಿ ಇದು ಹೆಂಗಸ. ಅಲ್ಲ ಹೋಗಿ ಹೋಗಿ ಆ ಕಲ್ಲಿಗೆ ಹೆಂಗೆ ಮಾಡಕತ್ತಾಳ ಹುಡುಕಿ ಸಪೋರ್ಟ್.
ಅಲ್ಲ ಕಲ್ಲವ್ ಏನು ಚಾನ್ಸ್ ಹೊಡಿಲಕತ್ತಾಳ ನೋಡು. ಹಾಂ ಎಂಥದೈತೆ ನೋಡು ಬಾಕಿ ನಶೀಬ.
ಹೋಲ್ ಬಿಡ ನಮಗೆ ಯಾಕೆ ಬೇಕಾಗಿತ್ತು? ಮಾಡಿದ್ರು ಪಾಪ ಆಡ್ದವ್ರು ಬೈಗೆತ್ತ, ಏನೇ ಯಾಕೆ ಮಾಡ್ಕೊಳ್ಳಕ್, ದೇವ್ರ ತನ್ನ ಮ್ಯಾಲ ನೋಡವ್.
ಆತ ತಗೋ, ಇಸ್ಕೋತೀನಂತ. ಹ್ಞೂ ಹೋಗು.
ಗಿರ್ಜಕ್ಕ ಭಾಳ ಅಂದ್ರೆ ಭಾಳ ಖುಷಿ ಆತವ ಇವ. ಮಂದ್ಯಾಗ ನನ್ನ ಮಾನ ಕಾಪಾಡಿ ತಗೋರ್ಬಾ, ನೀ ಹೇಳ್ದಂಗ ಕೇಳ್ತೀನಿ ಕೂಡಿ. ಹಾಂ ಅಯ್ಯ ಆತ ಬಿಡು, ಅದ್ರಾಗ ಏನೈತಿ? ಅಲ್ಲ ಎತ್ತಾದ್ರೂ ನಾನು ವೈನಿ ಆಗಕ್ಕಿದ್ದೀನಿ, ಅಟ್ಟು ನಾನು ನಿಂಗೆ ಸಪೋರ್ಟ್ ಮಾಡೋದಿಲ್ಲನ? ಹ್ಞೂ ಆತ್ ತಗೋ, ನೀ ಹೋಗು, ನಾನು ರೊಕ್ಕ ಕಟ್ಟಿಗೆ ಬರ್ತೀನಂತ. ಹಾಂ ಆತ್ವಾ, ನಂದು ಒಂದಿಷ್ಟು ಕೆಲಸ ಐತಿ, ನಾ ಹೋಗ್ತೀನಿ, ನೀ ಬಾ. ಈಗ ನಿಂಗವ ನಾನು ರೊಕ್ಕ ಕಟ್ಟು, ನಿನ್ನ ಜೊತೆ ನೀ ಕಟ್ತಲ್ಲ, ನಿನ್ನ ಜೊತೆ ನಾನು ಇಸ್ ರೊಕ್ಕ ಕಟ್ಟು, ನಾ ಏನಕ್ಕೆ ಮುಂದೆ ಹೋಗಿ ಕುಂದ್ರೋದಿಲ್ಲ, ಆಗೋದಿಲ್ಲ ನಮಗವು.
ಯಾ ತಗೋ, ಅದ್ರಾಗ ಏನೈತಿ, ಕಟ್ತೀನಿ ಕೊಡು.
ಅಕ್ಕ ಇದು ತಗೊಳ್ಳಿ, ನಂದು 2000, ಆಮೇಲೆ ಪ್ರಿಯಾಂದ 2000. ಆತ್ ಕೊಡ್ವಾ. ಹ್ಞೂ ಬರ್ಕೋತೀನಿ, ಹೆಸರು ಬರ್ಕೋತೀನಿ ಅಂತ. ಇಬ್ರದ್ದು 2-2 ಸಾವಿರ. ಹಾಂ ಆಯ್ತು, ನಿಮ್ದೇನು ಬಡ್ಡಿ ಇಲ್ಲ, ನೀವು ಸಾಲ ತೊಗೊಂಡಿಲ್ಲಲ್ಲ, ಬಡ್ಡಿ ಗಿಡ್ಡಿ ಏನಿಲ್ಲ. ಆಯ್ತು, ಚಲೋ ಆತು. ಹಾಂ ಹ್ಞೂ ನೋಡ್ವಾ, ಎಲ್ಲಾರ್ದು ರೊಕ್ಕ ಕಟ್ಟೋದು ಮುಗ್ದೈತಿ. ಇನ್ನು ಮುಂದಿನ ತಿಂಗಳು ಎಲ್ಲರೂ ಕರೆಕ್ಟಾಗಿ ಬಡ್ಡಿ ತೊಗೊಂಡು ಬರ್ರಿ. ಸುಮ್ಮನೆ ನನಗೆ ಯಾವಾಗ ಯಾವಾಗಿನ ಕೈಲಾರ ಏನಾರು ಅನ್ಸ್ಕೊಳ್ಳೋದಾಗೋದಿಲ್ಲ, ಹೇಳತ್ತೀನಿ ಮತ್ತೀಗ.
ಹ್ಞೂ ಹಂಗ ಮುಂದಿನ ತಿಂಗಳ ನೀವು ಲಗುನ್ ಲಗುನ್ ಬಂದು ಕಿಶಿಂದ್ರ ಕಟ್ಟಿಗೆ ಹೋರ್ವ, ನನ್ನ ಮನೆ ಮುಂದೆ ಇಡೀ ದಿನ ಇರಕ್ಕೆ ಆಗೋದಿಲ್ಲ ನನಗೆ, ಆಯ್ತಿಲ್ಲ?
ಏ ಆತ್ ತಗೋರ ಯವ್ವ, ಎಟ್ರ ಮಾತಾಡಕತ್ತಿಲ್ಲ, ಆತ್ ತಗೋ. ಹ್ಞೂ ಬರ್ತೀವತ್ತ.
ನಡಿಯ ನಡಿ, ಹೋಗೋಣ ನಡ್ರಿ, ಕೆಲಸ ಐತಿ ನಮ್ದು ದಿನ, ಹೋಗೋಣ ನಡ್ರಿ.
ಅಕ್ಕ ಅಕ್ಕ, ಪ್ರಿಯಾ ನಿಮ್ಮ ಜೊತೆ ಏನೋ ಮಾತಾಡ್ಬೇಕಂತೆ, ಅದಕ್ಕೆ ಸ್ವಲ್ಪ ಮಾತಾಡ್ಬೋದಾ?
ಅಲ್ಲ ತಂಗಿದಾರೆ, ನೀವು ಬರೋದಿಲ್ಲನಾ? ಅಯ್ಯೋ ದೇವ್ರೆ, ಅಲ್ಲ ಸರಳಕ್ಕ ಇವ್ರು ಇಲ್ಲೇ ನಿಂತಿದ್ದಾರೆ.
ಹಾ ಬರ್ತೀವಕ್ಕ, ಇರಿ ಒಂದು ನಿಮಿಷ, ನನಗೇನೋ ಡೌಟ್ ಇದೆ ಕೇಳ್ತಾ ಇದ್ದೀನಿ, ಬರ್ತೀನಿ. ಪ್ರಿಯಾ, ನಾವು ಅವ್ರ ಮನೆ ಹತ್ರನೇ ಹೋಗಿ ಮಾತಾಡೋಣಂತೆ, ಇಲ್ಲಿ ಬೇಡ ಇಲ್ಲಿ.
ಅಲ್ಲ ಈ ಸುಬ್ಬರಿಗೆ ಏನೈತಿ ಮಾತಾಡೋದು, ಇವ್ರು ಏನು ಮಾತಾಡಕತ್ತಾರ ಈಕಿನ ಜೊತೆ?
ಅಕ್ಕ, ನಾವು ನಿಮ್ಮ ಮನೆ ಹತ್ರನೇ ಬರ್ತೀವಿ, ನಾಳೆ ಬಂದ್ಬಿಟ್ಟು ಮಾತಾಡ್ತೀವಿ, ಸರಿನಾ? ಅಯ್ಯ ಆತ್ ತಗೋ ತಂಗಿ, ಬರ್ರಿ, ಅದಕ್ಕೇನೈತಿ. ಅಲ್ಲ ಬರೋಕೆ ನಾ ಏನು ರೊಕ್ಕ ಕೊಡ್ಬೇಕನ, ಬರ್ರಿ ಬಂದು ಮಾತಾಡ್ರಿ, ಏನೈತಿ ಮಾತಾಡ್ರಿ. ಹಾ ಸರಿ ಅಕ್ಕ, ಆದ್ರೆ ನಾವು ಬರೋದು ಯಾರಿಗೂ ಹೇಳ್ಬೇಡಿ ಆಯ್ತಾ? ಹ್ಞೂ ಆಯ್ತು ತಗೋರಿ, ಯಾರಿಗೆ ಹೇಳಲ್ಲ, ಬರ್ರಿ. ಬಾರೆ ಪ್ರಿಯಾ, ಹೋಗೋಣ, ನಂದು ಕೆಲಸ ಇದೆ.
ಆಂಟಿ ಇಲ್ಲೇ ಕೂತ್ಬಿಟ್ಟಿದ್ರಲ್ಲ, ಹೋಗಲ್ವಾ ನೀವು ಮನೆಗೆ? ಅಯ್ಯ ಹೋತೇನೆ ಅಯ್ಯವ, ನಾ ಏನು ಮಾಡಲಿದ್ದು ಅದ ನೀವು ನಿಂತಿದ್ರಲ್ಲ, ಯಾಕೆ ನಿಂತಿರಿ ಅಂತ ಕೇಳಿದೆ. ಬರ್ರಿ ಹೋಗೋಣ ಬರ್ರಿ.
ಏಯವ್ವ ತಾಯಿ, ಅಲ್ಲ ಇವ್ರ ಜೋಡಿ ವ್ಯವಹಾರ ಮಾಡೋದ್ರಾಗ ಸಾಕಾಕೈತಿ ಬಿಡುವ. ಹ್ಞೂ ಅಲ್ಲ, ಅದು ಜೋರು ಮಳೆ ಬಂದು ನಿಂತಂಗೆ ಆತ್ ನೋಡು, ಎಲ್ಲ ರೊಕ್ಕ ತೊಗೊಂಡು ಇನ್ನೇನು ಸರಿ ಕೊಟ್ರ ಅಥವಾ ಇವ.